ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ K A thirteen kannadiga ಮಾತಾಡ್ತಿದ್ದೀನಿ. ನಾವಿದ್ದೀವಿ ನಮ್ಮೂರಲ್ಲಿ. ನೋಡಿ ನಮ್ಮೂರು ಹೇಗಿದೆ ಅಂತ. ಎರಡೂವರೆ ತಿಂಗಳಾಯಿತು ಶುಂಠಿ ಹಾಕಿ. ನೋಡಿ ಶುಂಠಿ ಮಣ್ಣೀರು ಹಾಕಬೇಕು, ಒಂಚೂರು ಒಳ ಕೀಳಬೇಕು, ಸಖತ್ ಕೆಲಸ ಇದೆ. ಬೆಂಕಿ ರೋಗ ಬರ್ತಾಯಿದೆ. ಯಾರಿಗಾರು ಔಷಧಿ ಏನಾರು ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇದೇ ನಮ್ಮ ಹೊಲ ನೋಡಿ, ಇದೇ ನಮ್ಮ ಜಾಗ. ಊರಲ್ಲಿ ನೆಮ್ಮದಿ. ಬೆಂಗಳೂರು ಟ್ರಾಫಿಕ್ ನೋಡಿ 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 ಸಾಕಾಗಿ ಸಾಕಾಗೋಯ್ತು. ಊರಿಗೆ ನೋಡಿ ಬಂದರೆ ಎಷ್ಟು ಪ್ರಶಾಂತವಾಗಿ ಗ್ರೀನರಿ ಎಲ್ಲ ಫುಲ್ಲು ಜುಲೈ ಮಂತಲ್ಲಿ.
ಇದೇ ನಮ್ಮ ಮೋಟ್ರು ಬೋರ್ಡು. ಕರೆಂಟ್ ಬಂದೈತಾ ಇಲ್ವೋ ನೋಡೋಣ ತಡಿ. ಕರೆಂಟು ಬಂದಿರೋದು ಡೌಟು, ನೋಡೋಣ ಸ್ಟಾರ್ಟ್ ಮಾಡಿ. ಕರೆಂಟ್ ಇನ್ನೂ ಬಂದಿಲ್ಲ.
ನೋಡಿ ಬ್ಯಾಸ್ಗೆಲೆಲ್ಲ ನೀರೇ ಇರೋದಿಲ್ಲ. ಮಳೆಗಾಲ ಆಯಿತು ಅಂದ್ರೆ ನೋಡಿ ಕರಿತಿರೋದ ನೀರು. ನೋಡಿ ನಮ್ಮ ಬಾವಿ ಒಂದು ಕಾಲು ವರ್ಷ ಆಯಿತು, ಹೆಂಗೆ ಉಗ್ತೈತೆ ನೀರು. ಬೇಸಿಗೆಯಲ್ಲೆಲ್ಲ ಪರದಾಡ್ದು ಈಗ ಎರಡು ವರ್ಷದಿಂದ ಈಗ ನೋಡಿ ನೀರು. ಜನ ಎಲ್ಲ ಬೆಂಗಳೂರು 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 ಅಂತಾರಲ್ಲ, ಆ ಟ್ರಾಫಿಕ್ ಇಲ್ಲಿ ಇಲ್ಲ. ಪ್ರಶಾಂತವಾಗಿದೆ. ಹೆಂಗಿದೆ ನೋಡಿ ಗ್ರೀನರಿ ನಮ್ಮೂರು. ವಾತಾವರಣ ಎಷ್ಟು ತಂಪಾಗಿ. ಬೆಂಗಳೂರು ಆಗಿದ್ರೆ ಎಷ್ಟೊತ್ತಿಗೆ ಕೀ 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 ಅಂತ ಫುಲ್ಲು ಟ್ರಾಫಿಕ್. ಎಷ್ಟು ಚೆನ್ನಾಗಿದೆ ನಮ್ಮೂರು ನೋಡಿ. ನೋಡಿ ಇದೇ ನಮ್ಮ ಜೋಳ. ಒಂದು ಸರಿ ಎಲ್ಲ ಉತ್ತು ಹಾಕಿ ಇನ್ನೊಂದು ಸರಿ ಜೋಳ ಹಾಕಿದ್ದೀವಿ. ಈ ವರ್ಷ ಏನು ಹಾಸನದಲ್ಲಿ ಪೂರ್ತಿ ಕೊಳೆಯೋ ರೋಗ, ಪೂರ್ತಿ ಕೊಳೆಯೋ ರೋಗ ಎಲ್ಲ ಹತ್ರ. ಹೆಚ್ಚು ಕಮ್ಮಿ ಒಂದು ಆರು ಏಳು ಸಾವಿರ ಖರ್ಚಾಗಿತ್ತು. ಮತ್ತು ಆರು ಏಳು ಸಾವಿರ ಖರ್ಚು ಮಾಡಿ ಹಾಕಿದ್ದೀವಿ. ತಗೊಳ್ಳೋತ್ತಿಗೆ ಇನ್ನೆಷ್ಟು ಖರ್ಚು ಮಾಡಬೇಕು ಕಾಣ್. ಹಾಕ್ ಹಾಕ್ದಾಗಲೇ ಬಂದಿದ್ದರೆ ಇಷ್ಟುದ್ದ ಬಂದಿರೋದು, ಈಗ ಇಷ್ಟುದ್ದ ಅವೆ. ಇನ್ನು ನಮ್ಮ ಬಾರೆ ಮೇಲೆ ಹೆಂಗೈತೆ ನೋಡಿ ನಮ್ಮ ಬಾರೆ ಮೇಲೆ ಗ್ರೀನರಿ.
ನಮ್ಮ ಮಿನಿ ಡ್ಯಾಮು ಮುತ್ತದ ಕಟ್ಟೆ ಇದ್ರ ಹೆಸರು. ಇದರಲ್ಲಿ ಶನಿವಾರ ಭಾನುವಾರ ಆಯಿತು ಆದ್ರೆ ನಾವು ಸಣ್ಣ ಹುಡುಗರಿದ್ದಾಗ ಬಂದು ಇಲ್ಲೇ ಈಜೊಡಿವು. ಆ ಮೂಲೆಯಿಂದ ಬಿದ್ದು ಈ ಮೂಲೆ ಇಳಿವು. ಈಗ ಮಳೆ ಜೋರಾಗಿ ಊದಿ ಫುಲ್ಲು ಲೋಡಾಗಿದೆ ಮಿನಿ ಡ್ಯಾಮ್. ನಮ್ಮೂರಲ್ಲಿ ಹೆಚ್ಚು ಕಮ್ಮಿ ಒಂದು ನಾಲ್ಕೈದು ಕೆರೆ ಇರಬೇಕು. ನಾಲ್ಕೈದು ಕೆರೆಯಲ್ಲಿ ಎಲ್ಲವರಲ್ಲೂ ನೀರು ಖಾಲಿ ಆದ್ರೂ ನಮ್ಮ ಕಟ್ಟೆಲಿ ಮಾತ್ರ ನೀರು ಖಾಲಿ ಆಗೋದಿಲ್ಲ, ಒಂದು ಸ್ವಲ್ಪನಾದರೂ ಇದ್ದೇ ಇರುತ್ತೆ. ಇಲ್ಲಿ ಒಂದೇ ಲೆವೆಲಿಗೆ ಒಂದು, ಇದ್ರ ಮೇಲ್ಗಡೆ ಒಂದಿದೆ, ಅದೊಂದು ಒಂದು ಕಟ್ಟೆ, ಇದೊಂದು ಎರಡು ಕಟ್ಟೆ, ಇದು ಮೂರನೇದು, ಇದ್ರ ಕೆಳಗಡೆದೊಂದಿದೆ, ನಾಲ್ಕು ಕಟ್ಟೆ. ನೋಡಿ ಎಷ್ಟು ದೊಡ್ಡದೈತೆ ಇದು. ಇದು ಬರೀ ಸಣ್ಣ ಕಟ್ಟೆ ಆಗಿತ್ತು ಈಗ. ಈಗ ಮಣ್ಣು ಹಾಕಿದ್ಮೇಲೆ ಏರಿ ಮಾಡಿದ್ಮೇಲೆ ಇಲ್ಲಿ ಗಂಟ ನೀರು ತುಂಬಿದೆ, ಹುಸಿ ಒಂದಾಗಲೇ ಇಲ್ಲ ಕೆರೆ. ಯಾಕೆ ಚಿಕ್ಕದು ಅನ್ನಂಗೆ ಕಾಣಿಸೋದು ನೀರಿಲ್ಲ ಅಂತಂದರೆ. ಈಗ ನೀರು ಮಳೆ ಹೋಗಿ ತುಂಬಿರೋದಕ್ಕೂ ಒಳ್ಳೆ ದೊಡ್ಡದು ಕಂಡ ಕಾಣುತ್ತೆ. ನಾವಿಲ್ಲಿ ಆಗ ಸಣ್ಣ ಹುಡುಗರಿದ್ದಾಗ ಮೀನು ಹಿಡಿಯೋದು, ಈಜು ಹೊಡೆಯೋದು ಇವೆಲ್ಲ ಮಾಡಿದ್ವಿ. ಈ ಜಾಗದಿಂದ ಈಜು ಹೊಡ್ಯಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆ ದಡಕ್ಕೆ ಹೋಗಿವಿ ಅಲ್ಲಿಗೆ. ಎಷ್ಟು ಚೆನ್ನಾಗೈತೆ ನೋಡಿ, ಮಳೆ ಹೋದ ಫುಲ್ಲು ತುಂಬೈತೆ ರೋಡು, ರೋಡಾಗಿ ನಿಂತೈತೆ. ಇನ್ನೇನಾರು ಇನ್ನೊಂದು ಎರಡು ಮೂರು ಸರಿ ಜೋರಾಗಿ ಮಳೆ ಹೋದರೆ ಗ್ಯಾರಂಟಿ ಕೋಡಿ ಬೀಳ್ತದೆ ಇಲ್ಲಿ. ಹಾಂ,
ಐನೂರು ಆರುನೂರು ವರ್ಷ ಹೊಯ್ಸಳರೇ ಆಳಿರೋದು.
ಹೊಯ್ಸಳರ ಕಾಲದ್ದು ಅಂತೀರ ಇದು?
ಹೊಯ್ಸಳ ಕಾ ಹೊಯ್ಸಳರ ಕಾಲದ ನಮ್ಮ ಹಾಸನ ಡಿಸ್ಟಿಕಲ್ಲಿ ಏನಿದ್ದಾವೆ, ಬೇಲೂರು ಹಳೇಬೀಡಾಗಲಿ, ಖಾನಾಪುರ ದೇವಸ್ಥಾನ ಆಗಲಿ, ಹೊಳೆನರಸೀಪುರ ಲಕ್ಷ್ಮೀ ನರಸಿಂಹ ದೇವಸ್ವಾಮಿ ದೇವ ದೇವಸ್ಥಾನ ಆಗಲಿ, ರುದ್ರಪಟ್ಟಣ ದೇವಸ್ಥಾನ ಆಗಲಿ, ಹುಲಿಕಲ್ ದೇವಸ್ಥಾನ ಆಗಲಿ, ಎಲ್ಲ ಚೋಳರ ಕಾಲದ್ದು, ಎಲ್ಲ ಹೊಯ್ಸಳರ ಕಾಲದ.
ಹಾಂ. ಹ್ಞೂ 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 ಹ್ಞೂ
ಚೋಳರ ಇಲ್ಲ, ಆಳೆ ಇಲ್ಲ ಕಣ. ಚೋಳರ ಆಳಿರೋದೆಲ್ಲ ಹೇಳು.
ಹೊಯ್ಸಳರ ಕಾಲದ್ದು ಅಂತೀರ?
ಹ್ಮ್, ಹೊಯ್ಸಳರ ಕಾಲ, ಚೋಳರ ಆಳಿಲ್ಲ.
ಒಟ್ ಒಟ್ನಲ್ಲಿ ಹಳೇ ದೇವಸ್ಥಾನ, ಪುರಾತನವಾದ ದೇವಸ್ಥಾನ.
ಗಂಗರು, ಚೋಳರು. ಹ್ಮ್, ಪುರಾತನ ದೇವಸ್ಥಾನ ಅಂತಾರೆ. ಅಂದ್ರೆ ಯಾವ ರಾಜರು ಇರ್ತಾರೆ, ಅವ್ರ ಸಿಂಬಲ್ ಇಟ್ಕೊಂಡ್ರೆ.
ಹ್ಞೂ ಈಗ ಬಂದು ದೇವಸ್ಥಾನ ಕಟ್ಟೋದೇನಿತ್ತು ಅಂತ ಇಂಥ ಜಾಗಕ್ಕೆ ಬಂದು.
ಇದು ಈ ಆಸ್ತಿ ಮಹಾರಾಜರ ಹೆಸರಲ್ಲಿ ಇದ್ದಿದ್ದಂತೆ ಇದು.
ಇದು ಈ ಆಸ್ತಿ
ಇದು ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿಲಿ ಈ ಸರ್ಕಾರ ವಿಭಾಗಗಳಾಯ್ತಲ್ಲ, ಆಗ ಮಾಡಿದ್ದಂತೆ ಇದು.
ಇದು
ನಮ್ಮದು ಗ್ರಾಮದೇವತೆ ದೇವಸ್ಥಾನದ್ದು ಎಲ್ಲ ಸ ನಮ್ಮ ಮಹಾರಾಜರ ಹೆಸರಲ್ಲಿ ಇದ್ದಿದ್ದಂತೆ. ಈಗ ನಮ್ಮೂರಲ್ಲಿ ಎರಡು ತ ಮಹಾರಾಜರ ಹೆಸರು ಇದ್ರಲ್ಲಿ ಜಮೀನು ಐತಿ ಈಗಲೂ.
ರಾಜರ ಹೆಸರಲ್ಲಿ. ಯಾರ ಹೆಸರಲ್ಲಿ ಇದನ್ನು?
ಮಹಾರಾಜರ ಹೆಸರಲ್ಲಿ ಮಗ್ಗೆಲೆ ಐತಂತೆ ಮಹಾರಾಜರ ಹೆಸರು.
ಸುಮಾರು ಹಳೇದು ಒಟ್ಟಿನಲ್ಲಿ.
ಹ್ಮ್.
ಮುನ್ನೂರು ಐನೂರು ಹೋಗಿತ್ತು.
ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಹುಡುಗ ನಾಚ್ಕತಾವನೆ, ಮೈಸೂರಿಗೆ ಹೋಗಿ ಹುಡುಗಿ ಮೀಟ್ ಮಾಡ್ಕೊ ಬಂದಾನೆ. ಅವ್ರ ಹುಡುಗಿ ಇಲ್ಲೇ ಹತ್ರದಲ್ಲಿ. ಬರೀಲಿ, ಏನೇ ಹೆಸರು ನಿಂದು?
ಏನಿಲ್ಲ.
ಏನಿಲ್ಲ ನಿಂದು?
ಆ, ನಂದು ದಿಗಂತ್ ಅಂತ.
ಅವನ್ ಅವನ್ ಗೊತ್ತಿಲ್ಲ.